Hi friends, good morning, welcome back to my channel. ಎಲ್ಲರೂ ಹೆಂಗದೀರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾವು ಆರಾಮದೀವಿ ನೋಡ್ರಿ. ಬರ್ರಿ, ಇವತ್ತಿನ ವ್ಲಾಗ್ನ ಶುರು ಮಾಡೋಣಂತ. ಇವಾಗ ಟೈಮ್ ಬಂದು ಒಂದು 10 ಗಂಟೆ 10:30 ಆಗೈತಿ. ನಾಷ್ಟ ಅದು ಎಲ್ಲ ಮುಗ್ದೈತಿ. ಹಂಗೆ ಇವಾಗ ನೋಡ್ರಿ, ಇಲ್ಲೇ ಇಡ್ಲಿ ಸಾಂಬಾರು ಚಟ್ನಿ ಮಾಡಿದ್ನಿ. ಅದು ಬೆಳಗ್ಗೆ ಮಧ್ಯಾಹ್ನಕ್ಕೆ ಎರಡು ಹೊತ್ತಾಗ್ಬಿಡ್ತೈತಿ. ಎಲ್ಲ ತೆಗ್ದಿಟ್ಟನ ಈಗ ಮಾಡಿ ಆಯಿತು, ತಿಂದು ಆಯಿತು. ರೆಸಿಪೀಸ್ ಎಲ್ಲ ನಾನು ಬೆಳಗ್ಗೆ ಯಾವುದು ಶೇರ್ ಮಾಡ್ಕೊಳ್ಳಿಲ್ಲ, ಬೇಗ ಬೇಗ ಎಲ್ಲ ಮಾಡೀನಿ. ಹಂಗೆ ಸಲಾಡ್ ಮಾಡಿದ್ವಿ, ಸ್ಮೂದಿ ಮಾಡಿದ್ನಿ. ನಮ್ಮ ಮನೆಯವರು ಸಲಾಡ್ ಸ್ಮೂದಿ ತಿಂದು ಇಡ್ಲಿ ಸಾಂಬಾರು ಚಟ್ನಿ ಮಧ್ಯಾಹ್ನಕ್ಕೆ ತೊಗೊಂಡು ಹೋದರು. ಹಾಗಾಗಿ ಅಡುಗೆ ಕೆಲಸ ಏನಿಲ್ಲ. ಗ್ಯಾಸ್ ಅದು ಎಲ್ಲ ಸ್ವಲ್ಪ ಕ್ಲೀನ್ ಮಾಡಿ ಇಟ್ಟನಿ. ಇನ್ನು ಇಷ್ಟು ಪಾತ್ರೆ ಅದಾವ ನೋಡ್ರಿ, ಇಷ್ಟು ಪಾತ್ರೆ ಎಲ್ಲ ಮೊಸರು ತೆಗೆದು ಇಟ್ಟನಿ. ಈಗ ಸಿಂಕ್ ಒಂದು ತೊಳೆದು ಪಾತ್ರೆ ಎಲ್ಲ ತೊಳಿಬೇಕು. ಇವತ್ತಂತೂ ಸಿಕ್ಕಾಪಟ್ಟೆ ಕೆಲಸ ಐತಿ. ಸಾನ್ವಿಗೂ ಸ್ನಾನ ಆಗಬೇಕು, ನನಗೂ ಸ್ನಾನ ಆಗ್ಬೇಕಿನ್ನ. ಇಬ್ಬರದು ತಲೆ ಸ್ನಾನ ಐತಿ ಇವತ್ತು. ಯಾಕಂದ್ರೆ ನಾಳೆ ನಾವು ಮೈಸೂರಿಗೆ ಹೊಂಟೇವಿ. ಹಾಗಾಗಿ ಸಾನ್ವಿಗಂತೂ ಫುಲ್ಲು ಖುಷಿ ನೋಡ್ರಿ ಮೈಸೂರಿಗೆ ಹೋಗ್ಕೊ ಅಂತೇಳಿ. ನನಗಂತೂ ಬೆಳಗ್ಗೆ ಎದ್ದಾಗಿಂದ ಬಿಡಾತೇನೆ ಇಲ್ಲಕ್ಕೆ, ಬಟ್ಟೆ ಪ್ಯಾಕ್ ಮಾಡೋಣ ಬಾ ಅಮ್ಮ, ಬಟ್ಟೆ ಪ್ಯಾಕ್ ಮಾಡೋಣ ಅಂತ ಕರ್ದ ಕರೆಯಕತ್ತಾಳು. ನಾನು ಇದೆಲ್ಲ ಕೆಲಸ ಮಾಡಿ ಲಾಸ್ಟಿಗೆ ಹೋಗಿ ಬಟ್ಟೆ ಪ್ಯಾಕ್ ಮಾಡಿರಾತಂತೇಳಿ ಇನ್ನೂ ಏನದು ಮಾಡೋಕ್ಕೆ ಶುರು ಮಾಡಿಲ್ಲ. ಬಟ್ಟೆ ಪ್ಯಾಕ್ ಮಾಡಬೇಕು, ನಮ್ಮ ಮನೆಯವ್ರದ್ದು ಶರ್ಟ್ ಎಲ್ಲ ಐರನ್ ಮಾಡಿ ಎತ್ತಿಡಬೇಕು. ಆಮೇಲೆ ಇನ್ನು ಒಂದು ಲೋಡ್ ಬಟ್ಟೆ ಎಲ್ಲ ವಾಶ್ ಆಗಿ ಆಲ್ರೆಡಿ ಒಣಗಿ ಹಾಕೇನಿ. ಈಗ ಇನ್ನೊಂದು ಲೋಡ್ ಹಾಕವು, ಅವನಷ್ಟೆಲ್ಲ ಒಗೆದು ರೆಡಿ ಮಾಡಿ ಎಲ್ಲ ಇಟ್ಟು ಹೋಗಬೇಕು. ಮತ್ತು ಇವತ್ತು ಹೋಗುವಾಗ ಅಷ್ಟೇ, ಇವತ್ತು ರಾತ್ರಿ ಮಲ್ಕೊಳ್ಳುವಾಗ ಎಲ್ಲ ಫುಲ್ ಎಲ್ಲ ಕಿಚನ್ ಕ್ಲೀನ್ ಮಾಡಿ ಪಾತ್ರೆ ತೊಳೆದು ಎಲ್ಲ ಕೆಲಸ ಮುಗಿಸಿ ನಾನು ಮಲ್ಕೋಬೇಕು. ಯಾಕಂದ್ರೆ ನಾಳೆ ಬೆಳಗ್ಗೆ ನಾವು ಫಸ್ಟ್ ಟ್ರೈನಿಗೇನ ಹೊಂಟೇವಿ. ಫಸ್ಟ್ ಟ್ರೈನ್ ಅಂದರೆ ಎಷ್ಟು ಗಂಟೆಗೆ ಅಂದರೆ 7 ಗಂಟೆಗೆ ಟ್ರೈನ್ ಐತಿ. ನಾವು 6 ಗಂಟೆಗೆ ಅಂದ್ರೆ ಕರೆಕ್ಟಾಗಿ ಮನೆ ಬಿಡಬೇಕು. ಅದಕ್ಕಾಗಿ ಇವತ್ತು ಎಲ್ಲ ಕೆಲಸ ಮುಗಿಸಿ ಹೋಗಬೇಕು. ಹಂಗೆ ಬಟ್ಟೆ ಪ್ಯಾಕ್ ಮಾಡಬೇಕು, ಒಂದಷ್ಟು ಕೆಲಸಗಳದಾವು. ಬರ್ರಿ, ಇವತ್ತಿನ ದಿವಸ ಏನೇನೆಲ್ಲ ಆಗ್ತತಿ ಅಂತೇಳಿ ಶೇರ್ ಮಾಡ್ಕೊಳ್ತೀನಿ. ಈ ವಿಡಿಯೋನ ಎಂಡ್ವರೆಗೂ ನೋಡಿರಿ. ವಿಡಿಯೋ ಇಷ್ಟ ಆದ್ರೆ ಹಂಗೆ ಲೈಕ್ ಮಾಡಿರಿ. ನಾನು ಮೈಸೂರಾಗೂ ಆದಷ್ಟು ವೀಡಿಯೋಸ್ ಎಲ್ಲ ಮಾಡ್ಕೊಳಕ್ಕೆ ಟ್ರೈ ಮಾಡ್ತೀನಿ. ನೀವು ಮಿಸ್ ಮಾಡ್ದಂಗೆ ವೀಡಿಯೋಸ್ ನೋಡಿರಿ. ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ. ಬರ್ರಿ, ಇವತ್ತಿನ ವ್ಲಾಗನ್ನು ಶುರು ಮಾಡೋಣಂತೆ. ನೋಡ್ರಿ, ಈಗ ಪಾತ್ರೆ ಎಲ್ಲ ತೊಳೆದು ಕ್ಲೀನ್ ಮಾಡೀನಿ. ಕಿಚನ್ ಎಲ್ಲ ಕ್ಲೀನ್ ಆಯಿತು. ಇವಾಗ ಸಂಜೆವರೆಗೂ ಏನು ಕೆಲಸ ಇಲ್ಲ ನೋಡ್ರಿ. ಈಗ ಮಧ್ಯಾಹ್ನಕ್ಕೂ ಐತಿ, ಇಡ್ಲಿ ಹಿಟ್ಟೈತಿನ, ಇಡ್ಲಿ ಮಾಡ್ಕೊತೀನಿ ಬಿಸಿವ. ಆಮೇಲೆ ಸಾಂಬಾರು, ಚಟ್ನಿ ಫ್ರಿಜ್ ಒಳಗೆ ಇಟ್ಟೇನಿ. ರಾತ್ರಿಗೆರ ನೋಡಿ ಏನಾದರೂ ಮಾಡ್ತೀನಿ. ಖಾಲಿ ಆತಂದ್ರೆ ಬೇರೆ ಏನಾದರೂ ಮಾಡ್ತೀನಿ. ಸಾರದು ಉಳ್ದಿತ್ತಂದ್ರೆ ಅದಕ್ಕೆ ನಾ ರೈಸ್ ಮಾಡಿಬಿಡ್ತೀನಿ. ಹಂಗೆ ಕಸ ಗುಡಿಸಿ ಮನೆ ಎಲ್ಲನೂ ಕ್ಲೀನ್ ಮಾಡೀನಿ ನೋಡಿರಿ. ಈಗ ಸಾನ್ವಿಗೆ ಸ್ನಾನ ಮಾಡಿಸ್ಬೇಕು. ತಲೆ ಸ್ನಾನ ಈಕಿಗೆ ಮಾಡಿಸಿ ನಾನು ಸ್ನಾನ ಮಾಡಬೇಕು. ಬಾಮ್ಮ ಈಗ ಬೇಗ, ಸೆಕೆ ಆಗತ್ತಲ್ಲ, ನಡಿ. ನೀರು ಕಾದವು. ಈಗ ಸಾನ್ವಿಗೆ ಸ್ನಾನ ಮಾಡಿಸಿ ನಾನು ಸ್ನಾನ ಮಾಡಿಕೊಂಡು ಬಟ್ಟೆ ಪ್ಯಾಕಿಂಗ್ನ ಶುರು ಮಾಡ್ಬೇಕು ನೋಡ್ರಿ.
ಸಾನ್ವಿದಾಯ್ತು ನೋಡ್ರಿ ಸ್ನಾನ. ತಲೆ ಸ್ನಾನ ಮಾಡಿ ಅಲ್ಲಿ ಯಾಕೆ ಕುಂತಾಳಂದ್ರೆ ಸ್ನಿಗ್ಧ ಬರ್ತಾಳೆ. ಈಗ ಟೈಮ 1:05 ಆಗೈತಿ, ಅಕ್ಕಿ ಬರೋ ಟೈಮ್ ಆಗೈತಿ. ಹಾಗಾಗಿ ಅಕ್ಕಿ ನೋಡ್ಕೊಂತ ಅಲ್ಲೇ ಕುಂತಾಳೆ. ಅಕ್ಕಿ ಬಂದ ತಕ್ಷಣ ಅಕ್ಕಿ ಆಟ ಆಡೋಕೆ ಮೇಲ್ಗಡೆ ಹೋಗ್ತಾಳೆ. ಆವಾಗ ನಾನು ಸ್ನಾನಕ್ಕೆ ಹೋಗ್ಬೇಕು ನೋಡ್ರಿ. ಯಾಕಂದ್ರೆ ನಾನು ಈ ಕಡೆ ಸ್ನಾನಕ್ಕೆ ಹೋಗ್ಬಿಟ್ನಿ ಅಂದ್ರೆ ಈಕಿ ಸಾನ್ವಿ ಬಾಗಿಲು ತೆಗಿ ಬಾಗಿಲು ತೆಗಿ ಅಂತೇಳಿ ಮತ್ತೆ ನನಗೆ ಕರಿತಾಳೆ. ಅದಕ್ಕಾಗಿ ಆಕೆ ಬಂದ ಮೇಲೆ ಆಕಿನ ಮ್ಯಾಲೆ ಕಳಿಸಿ ಆಮೇಲೆ ನಾನು ಸ್ನಾನಕ್ಕೆ ಹೋಗಬೇಕು. ಕೆಲಸ ಅಂತೂ ಮುಗೀತು ನೋಡ್ರಿ. ಇನ್ನು ನಂದು ಬಾಕಿದ ತಲೆ ಸ್ನಾನ ಆಗಬೇಕು. ಇನ್ನೂ ಒಂದು ಲೋಡ್ ಹಾಕ್ಬೇಕು ಅರ್ಬಿ ಎಲ್ಲ ಅದ್ರೊಳಗೆ ಹಾಕಿಟ್ಟನ ಈಗ ಆಲ್ರೆಡಿ ನಂದು ಬಾಕಿದ. ಸ್ನಾನ ಮಾಡಿ ಬಂದ ತಕ್ಷಣ ಫಸ್ಟ್ ಪೂಜೆ ಮಾಡ್ತೀನಿ. ಆಮೇಲೆ ವಾಷಿಂಗ್ ಮಷೀನ್ ಬಟ್ಟೆ ಹಾಕಿ ನಮ್ಮ ಮನೆಯವ್ರದ್ದು ಶರ್ಟ್ ಎಲ್ಲ ಐರನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಆಮೇಲೆ ಬಟ್ಟೆ ಪ್ಯಾಕ್ ಮಾಡಬೇಕು. ಟೈಮಿಗೆ ಎಷ್ಟಾಗೈತೆ ಅಂದ್ರೆ 1:05 ಆಗೈತೆ ನೋಡ್ರಿ. ಎಷ್ಟು ಬೇಗ ಬೇಗ ಮಾಡ್ಕೋಬೇಕಂದ್ರೂ ಆಗಿರಲಿಲ್ಲ. ಮತ್ತು ಇವತ್ತು ಸಂಜೆ ಮುಂದೆ ಸ್ವಲ್ಪ ಹೊರಗಡೆ ಹೋಗ್ಬೇಕು ಅಂದ್ಕೊಂಡೇನಿ. ಐಬ್ರೋ ಮಾಡಿಸ್ಬೇಕನ್ನಿ, ಆದ್ರೆ ಜಾಸ್ತಿ ಏನು ಬಂದಿಲ್ಲ. ಹಾಗಾಗಿ ನೋಡ್ತೇನೆ, ಟೈಮ್ ಇದ್ರೆ ಮಾಡಿಸ್ತೇನೆ, ಇಲ್ಲಾಂದ್ರೆ ಇಲ್ಲ. ಮತ್ತು ನಮ್ಮ ಮನೆಯವ್ರು ಇವತ್ತು ಸಂಜೆ ಮುಂದೆ ಕನ್ನಡಕ ತರಕ್ಕೆ ಹೋಗೋಣ ಅಂತ ಹೇಳಿದಾರು. ಹೋದ್ನಂದ್ರೆ ಅದನ್ನು ತೊಗೊಂಡು ಬರಬೇಕು. ಯಾಕಂದ್ರೆ ಇವಾಗ ಊರಿಗೆ ಹೋಗ್ಬೇಕಲ್ಲ, ನನ್ನ ಫುಲ್ ಲೂಸ್ ಆಗಿಬಿಟ್ಟತ್ತದ. ಅದಕ್ಕಾಗಿ ಅದೊಂದು ಎಕ್ಸ್ಚೇಂಜ್ ಮಾಡ್ಕೊಂಡು ಬರ್ತೀನಿ. ಅದು ಅವ್ರು ನಮ್ಮ ಮನೆಯವ್ರು ಬಂದು ಕರ್ಕೊಂಡು ಹೋದ್ರೆ, ಇಲ್ಲಂತಂದ್ರೆ ನಾನು ಮೈಸೂರಾಗನ ಇದು ಕನ್ನಡಕ ಎಲ್ಲಿ ತೊಗೊಂಡು ಬಂದಿನಲ್ಲ, ಸರಸ್ವತಿಪುರಂ ಒಳಗೆ ತೊಗೊಂಬಂದಿದ್ದು ನಾನು, ಅಲ್ಲೇ ಹೋಗಿ ಅಲ್ಲೇ ನಾನು ಚೇಂಜ್ ಮಾಡ್ಕೊಂಡು ಬರ್ತೇನೆ ನೋಡಿರಿ. ಅಂದು ಈಗ ಸ್ನಾನ ಎಲ್ಲ ಮುಗೀತು ನೋಡ್ರಿ. ಪೂಜೆನೂ ಮಾಡೀನಿ. ಸಾನು ಮೇಲ್ಗಡೆ ಆಟಾಡೋಕೆ ಹೋದ್ಲು ಸ್ನಿಗ್ಧನ್ ಜೋಡಿ. ಆಕಿ ಹೋದ್ಮೇಲೆ ನಾನು ಸ್ನಾನಕ್ಕೆ ಹೋಗಿ ಸ್ನಾನ ಮಾಡ್ಕೊಂಡು ಬಂದು ನೋಡ್ರಿ ಪೂಜೆ ಎಲ್ಲ ಮಾಡೀನಿ. ಸ್ವಲ್ಪ ಲೇಟ್ ಆಯ್ತು ಇವತ್ತು, ಆದರೂ ನಾನು ಇರಲಿ. ದಿನ ನಮ್ಮ ಮನೆಯವ್ರು ಬೇಗ ಮಾಡಿ ಹೋಗಿದ್ರು. ಅವ್ರು ಇವತ್ತು ಸ್ವಲ್ಪ ನಾನು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡ್ಬೇಕಂದಿದ್ದಕ್ಕಾಗಿ ಅವರು ಸರಿ ಆಯಿತು ನೀನು ಮಾಡಂತೇಳಿ ಹೋದರು. ಇವಾಗೆಲ್ಲ ಕೆಲಸ ಮುಗಿಸಿ ಸ್ನಾನ ಮಾಡಿ ಪೂಜೆ ಮಾಡಿ ಮುಗಿಸಿ ನೋಡ್ರಿ. ಇನ್ನು ಊಟ ಮಾಡ್ತೇನೆ. ಬೆಳಗ್ಗೆ ನಾಷ್ಟ ಮಾಡಿದ್ದು. ಈಗ ಆಲ್ರೆಡಿ ಟೈಮ್ ಬಂದು 2:15 ಆಗೈತೆ ನೋಡ್ರಿ. 2:15 ಆತು ಇವತ್ತು, ಇಷ್ಟೊತ್ತನ ಆಯಿತು. ಈಗ ಊಟ ಮಾಡ್ತೀನಿ. ಸ್ವಲ್ಪ ಇಡ್ಲಿ ಮಾಡಿಕೊಂಡು ಊಟ ಮಾಡಿ ಇನ್ನು ನಮ್ಮ ಮನೆಯವ್ರದ್ದು ಬಟ್ಟೆ ಎಲ್ಲ ಐರನ್ ಮಾಡಬೇಕಲ್ಲ, ಅದನ್ನೆಲ್ಲನೂ ಸಂಜೆವರೆಗೂ ಕೆಲಸ ಮುಗಿಸ್ಕೊತೇನೆ ನೋಡ್ರಿ. ಸಂಜೆಗೆ ಪಾರ್ಲರ್ಗೆ ಹೋಗ್ಬೇಕಂತ ಅಂದ್ಕೊಂಡೇನಿ. ನೋಡೋಣಂತ ಆದ್ರೆ ಹೋಗ್ತೀನಿ, ಇಲ್ಲಾಂದ್ರೆ ಅಲ್ಲೇ ಮೈಸೂರಾಗನ ಹೋಗಿ ಮಾಡಿಸ್ಕೊತೀನಿ. ಬಂದಿಲ್ಲ ಅಷ್ಟೇನ, ಆದರೂ ನೋಡೋಣ, ಟೈಮ್ ಸಿಕ್ಕರೆ ಹೋಗ್ತೇನೆ ರೀ ಇವತ್ತು, ಇಲ್ಲ ಅಂತಂದ್ರೆ ಇಲ್ಲ. ಹೆಂಗಾರು ನಾ ಕನ್ನಡಕ ಹಾಕೊಂಡೆ ಅಂದ್ರೆ ಕಾಣಿಸಂಗೇನೇ ಇಲ್ಲ, ಮಾಡಿಸಿದ್ದು ಬಿಟ್ಟಿದ್ದು. ನೋಡ್ತೀನಿ, ಟೈಮ್ ಸಿಕ್ಕರೆ ಹೋಗ್ತೀನಿ. ಈಗ ಊಟ ಮಾಡಿ ಐರನ್ ಕೆಲಸನ ಶುರು ಮಾಡ್ಕೊಂಡ್ಬಿಡ್ತೀನಿ. 2:15 ಆಗೈತಿ ಈಗ. ನಾ ಊಟ ಮಾಡಿ ಎಲ್ಲ ಮುಗಿಸ್ಕೊಟ್ಕ 3 ಆಕ್ಕತಿ. 3 ಗಂಟೆಯಿಂದ ಐರನ್ ಮಾಡೋಕ್ಕೆ ಶುರು ಮಾಡಿರನು ಒಂದು 1 ಅವರ್ 2 ಅವರ್ಸಲ್ಲಿ ಮುಗಿದು ಬಿಡ್ತತಿ. ಒಂದು 10 ಅಂಗಿ ಮಾಡಿಟ್ಬಿಟ್ನಿ ಅಂದ್ರೆ ದಿನ ಒಂದೊಂದು ಹಾಕೋತಾರೆ ಅವರು ನಾನು ಬರೋವರೆಗೂ. ಹಾಗಾಗಿ ಒಂದು 3 ಗಂಟೆಗೆ ಶುರು ಮಾಡಿದ್ರೆ 4-5 ತನಕ ಆಗ್ತತಿ. ಆಮೇಲೆ ಸಂಜೆ ಮುಂದೆ ಮತ್ತೆ ಕಸ ಗುಡಿಸಿ ಕೆಲಸ ಎಲ್ಲ ಮುಗಿಸ್ಕೊಂಡು, ಬಟ್ಟೆ ಪ್ಯಾಕಿಂಗ್ ಏನು ಜಾಸ್ತಿ ಇಲ್ಲ, ಅಲ್ಲೇ ನಮ್ಮ ಫ್ರೆಂಡ್ದು ಎಲ್ಲ ಇರ್ತಾವೆ ಬಟ್ಟೆ, ಅವನ್ನ ಹಾಕೋತೀನಿ. ಸಾನ್ವಿಗೆ ಅಷ್ಟು ತೊಗೋಬೇಕಷ್ಟೆ, ಜಾಸ್ತಿ ಏನಿಲ್ಲ. ಹಾಗಾಗಿ ಸ್ವಲ್ಪನೇ ಐತೆ ನೋಡಿರಿ ಪ್ಯಾಕಿಂಗ್ ಕೆಲಸ, ಅದನ್ನಷ್ಟೇ ಮಾಡ್ಕೋತೀನಿ. ಬರೀ ಇವಾಗ ಫಸ್ಟ್ ಊಟ ಮಾಡ್ತೇನಂತೆ. ಈಗ ನಾನು ಟಿವಿ ನೋಡ್ಕೊತ ಊಟ ಮಾಡಿರಾತಂತೇಳಿ ಫಸ್ಟ್ ಟಿವಿ ಆನ್ ಮಾಡ್ಕೊಳಕತ್ತೀನಿ ನೋಡಿರಿ. ಇನ್ನು ಊಟ ಮಾಡಬೇಕು. ಮಧ್ಯಾಹ್ನಕ್ಕೂ ನಾನು ಏನು ಮಾಡೋಕ್ಕೆ ಹೋಗಿರಲಿಲ್ಲ, ಅದು ಇಡ್ಲಿ ಸಾಂಬಾರು ಚಟ್ನಿ ಇತ್ತಲ್ಲ ಅದನ್ನು ನಾನು ತಿನ್ನಕತ್ತಿದ್ನಿ. ನಮ್ಮ ಮನೆಯವ್ರು ಹೆಂಗೋ ಅವ್ರು ಬಾಕ್ಸ್ ತೊಗೊಂಡು ಹೋಗಿದ್ರಲ್ಲ, ಮಧ್ಯಾಹ್ನ ಬರೋಂಗಿಲ್ಲ. ನನಗೊಬ್ಬಾಕಿಗೆನ ಸಾನ್ವಿನೂ ಮೇಲೆ ಹೋಗಿದ್ಲಲ್ಲ, ಆಕಿ ಅಲ್ಲೇ ಊಟ ಮಾಡಿದ್ದೇನಂತಂದ್ಲು. ಹಾಗಾಗಿ ನಾನೊಬ್ಬಾಕಿನ ಇವಾಗ ಊಟ ಮಾಡತ್ತೇನೆ ನೋಡಿರಿ. ಇನ್ನು ಊಟ ಮಾಡಿ ಇವಾಗ ಐರನ್ ಕೆಲಸನ ಶುರು ಮಾಡ್ಕೊಂಡು. ಶರ್ಟ್ಗಳು ದಿನ ದಿನ ಐರನ್ ಮಾಡಿ ಇಡ್ಬೇಕಂತ ಅಂದ್ಕೊಂಡ್ರೆ ಅದು ಆಗ್ತಾನೇ ಇಲ್ಲ. ಹಾಗಾಗಿ ಇವತ್ತು ಸ್ವಲ್ಪ ಜಾಸ್ತಿ ಕೆಲಸ ಬಿತ್ತು ನೋಡಿರಿ. ದಿನ ಎರಡು ಎರಡು ಮಾಡಿದ್ನಿ ಅಂದ್ರೆ ಇವತ್ತು ಇಷ್ಟೊತ್ತನ ಟೈಮ್ ಹಿಡಿತಿರಲಿಲ್ಲ. ಒಂದು 10 ಅಂಗಿ ಮಾಡಬೇಕಾದ್ರೆ ನನಗಂತೂ ಒಂದು ತಾಸು ಮ್ಯಾಲೆ ಆಯ್ತು. ಆದರೂ ನಾನು ನೋಡಿರಿ ಎಲ್ಲನೂ ಮಾಡಿ ಇಟ್ನಿ. ಶರ್ಟ್ ನೋಡಿರಿ ಇಷ್ಟ ಐರನ್ ಮಾಡಿಟ್ಟನಿ. ಆಮೇಲೆ ನಮ್ಮದು ಬಟ್ಟೆ ಎಲ್ಲನೂ ತೆಗೆದಿಟ್ಟನಿ. ಇನ್ನು ಬ್ಯಾಗ್ ತಕ್ಕೊಂಡು ಪ್ಯಾಕ್ ಮಾಡಬೇಕು ನೋಡ್ರಿ. ಸಾನನ್ನು ಆಮೇಲೆ ಇಲ್ಲೇ ನಾನು ತೆಗೆದಿಟ್ಕೊಂಡಿದ್ದೀನಿ. ಬ್ಯಾಗ್ ಇಲ್ಲಿ ಮ್ಯಾಲೆ ಐತಿ, ಅದನ್ನಷ್ಟು ತಕ್ಕೊಂಡು ಇವನ್ನೆಲ್ಲ ಪ್ಯಾಕ್ ಮಾಡಬೇಕು. ಇವಾಗ ಟೈಮ್ ಎಷ್ಟಾಗೈತೆ ಅಂದ್ರೆ 5 ಗಂಟೆ ಆಯ್ತು ನೋಡ್ರಿ, ಕರೆಕ್ಟ್ 5 ಆತು. ಇವಾಗ ಎಲ್ಲನೂ ಬೇಗ ಬೇಗ ಎತ್ತಿಟ್ಟು ಕಸ ಗುಡಿಸಿ, ದೀಪ ಅಂತೂ ಹಚ್ಚಿದ್ದೈತಿ, ಮಧ್ಯಾಹ್ನ ಹಚ್ಚಿದ್ನೆಲ್ಲ ಅದೈತೆ ನೋಡ್ರಿ. ಇನ್ನು ದೀಪ ಹಚ್ಚೋದೇನು ಕೆಲಸ ಇಲ್ಲ. ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕಿಬಿಡ್ಬೇಕು ಅದಕ್ಕೆ. ಈ ಕಡೆದು ಸ್ವಲ್ಪ ಕಡಿಮೆ ಆಗೈತಿ, ಅದಕ್ಕೆ ಎಣ್ಣೆ ಹಾಕೀನಿ ಅಂದ್ರೆ ಮುಗೀತು ಸಂಜೆದ ಕೆಲಸ. ಬಟ್ಟೆನೂ ಎಲ್ಲ ನೋಡ್ರಿ ಬ್ಯಾಗ್ ಒಳಗೆ ಹಾಕಿ ಇವಾಗ ಪ್ಯಾಕ್ ಮಾಡಿದ್ದೀನಿ. ಸಾನ್ವಿ ಮತ್ತು ಸ್ನಿಗ್ಧ ಇಬ್ಬರು ಆಟಾಡಕ್ಕೆ ಹೋಗಿದ್ರಲ್ಲ ಮ್ಯಾಲೆ, ಮಧ್ಯಾಹ್ನ ಹೋದಾಕಿ ಸಾನ್ವಿ ಇವಾಗ ಬಂದಿಳು ನೋಡ್ರಿ. ಹಾಗೆ ಬರ್ಗೊಡ್ಕ ನಾನೆಲ್ಲ ಬಟ್ಟೆ ಎಲ್ಲ ಪ್ಯಾಕ್ ಮಾಡಿ ಮುಗಿಸಿದ್ನಿ. ಜಾಸ್ತಿ ಬಟ್ಟೆ ಏನು ತೊಗೊಂಡಿರಲಿಲ್ಲ, ಎಲ್ಲಾದರೂ ಹೊರಗಡೆ ಹೋದ್ರೆ ಹಾಕ್ಕೊಳಕ್ಕೆ ಅಷ್ಟು ತೊಗೊಂಡಿದ್ನಿ. ಮನ್ಯಾಗ ಹಾಕ್ಕೊಳಕ್ಕಂತೂ ನನ್ನ ಫ್ರೆಂಡನ್ನು ಬಟ್ಟೆ ಇರ್ತಾವಲ್ಲ ಅವನ್ನ ಹಾಕ್ಕೊಳ್ಳಂತ್ರೆ ಜಾಸ್ತಿ ಬಟ್ಟೆ ತರಬೇಡ್ರಿ ಅಂದಿದ್ರು ಅವರು. ಹಾಗಾಗಿ ಸ್ವಲ್ಪ ನಾನು ತೊಗೊಂಡಿದ್ನಿ. ಸಾನ್ವಿಗೂ ಜಾಸ್ತಿ ತೊಗೊಂಡಿರಲಿಲ್ಲ, ಯಾಕಂದ್ರೆ ಅಲ್ಲೇ ಸ್ವಲ್ಪ ಹೊಸ ಬಟ್ಟೆ ತೊಗೋಬೇಕಿತ್ತು, ದೀಪಾವಳಿ ಹಬ್ಬ ಬಂತಲ್ಲ ಇನ್ನೇನು. ಹಾಗಾಗಿ ನನಗೂ ಮತ್ತು ಸಾನ್ವಿಗೆ ಇಬ್ಬರಿಗೂ ಬಟ್ಟೆ ತೊಗೋದಿತ್ತು, ಅದಕ್ಕಾಗಿ ಸ್ವಲ್ಪನ ತೊಗೊಂಡಿದ್ನಿ. ಶಾಲ್ ಇರಲಿ ಅಂಥೇಳಿ ಅದನ್ನು ತೊಗೊಂಡಿದ್ನಿ. ಟ್ರೈನ್ ಒಳಗೆ ಏನಾದರೂ ಚಳಿ ಆದ್ರೆ ಆಕೆಗೆ ಹೊಚ್ಚಿರಾತಂತೇಳಿ, ಯಾಕಂದ್ರೆ ಬೆಳಗ್ಗೆ ಬೇಗ ಹೊಕ್ಕೇವಲ್ಲ ಅದಕ್ಕೋಸ್ಕರ. ಮತ್ತು ಈ ಪೌಚ್ ಒಳಗೆ ನೋಡ್ರಿ ಏನೇನು ಕ್ರೀಮು ಎಲ್ಲ ನಾನು ಇದ್ದವಲ್ಲ ಅವನ್ನೆಲ್ಲನೂ ಇಟ್ಕೊಂಡಿದ್ನಿ. ಮಾಯ್ಶ್ಚರೈಸರು, ಸನ್ಸ್ಕ್ರೀನು, ಆಮೇಲೆ ಕಾಂಪ್ಯಾಕ್ಟು ಇವನ್ನೆಲ್ಲನೂ ಸುಮ್ಮನೆ ಇರಲಿ ಅಂತೇಳಿ ನಾನೇನು ಜಾಸ್ತಿ ಯೂಸ್ ಮಾಡೋಂಗಿಲ್ಲ, ಇರಲಿ ಅಂತೇಳಿ ತೊಗೊಂಡು ಹೊಂಟಿದ್ನಿ. ಆಮೇಲೆ ಫೇರ್ ಆ್ಯಂಡ್ ಲವ್ಲಿ ಪೌಡ್ರ್ ಎಲ್ಲ ಅವ್ರ ಮನ್ಯಾಗ ಇರ್ತೈತಿ, ಅದನ್ನೆಲ್ಲ ಏನು ತೊಗೊಂಡಿರಲಿಲ್ಲ. ಏನೇನು ಬೇಕಲ್ಲ ಅಷ್ಟು ತೊಗೊಂಡಿದ್ನಿ. ಇನ್ನು ಬಾಚನ್ಕಿ ಅದು ನಮ್ಮ ಊರಿಗೆ ಹೋಗ್ಬೇಕಾದ್ರೆ ಎಲ್ಲನೂ ತೊಗೊಂಡು ಹೋಗ್ತೀನಿ. ಆದ್ರೆ ಇಲ್ಲಿ ಎಲ್ಲ ಅವ್ರ ಮನ್ಯಾಗ ಬಾಚನ್ಕಿ ಅದು ಎಲ್ಲ ಇರ್ತಾವೆ, ಹಾಗಾಗಿ ಅವನ್ನೆಲ್ಲ ಏನು ತೊಗೊಂಡು ಹೋಗತ್ತಿರಲಿಲ್ಲ. ಬರೀ ಸ್ಟಿಕ್ಕರು, ಶೃಂಗಾರ ಮತ್ತು ಇದು ನಂದು ಕೈದು ನೋಡಿರಿ ಇನ್ಫೆಕ್ಷನದ್ದು ಇದೊಂದು ಕ್ರೀಮು, ಲಿಪ್ಸ್ಟಿಕ್ಕು, ಸಾನ್ವಿದ ವಾಚು, ನಂದು ವಾಚು, ಒಂದಷ್ಟು ಐಟಮ್ಸ್ ಅಷ್ಟೇ ತೊಗೊಂಡು ಹೊಂಟಿದ್ದೆ ನಾನು. ಅವನು ಎಲ್ಲ ಸಪ್ರೇಟ್ ಈ ರೀತಿ ಒಂದು ಪೌಚ್ ಒಳಗೆ ಹಾಕಿ ಇಟ್ಕೊಂಡಿದ್ನಿ ಮೇಕಪ್ ಐಟಮ್ಸ್ ಎಲ್ಲ. ಆಮೇಲೆ ಕನ್ನಡಕ, ಚಾರ್ಜರು, ಕರ್ಚಿಫು, ಕ್ಲಿಪ್ಪು ಇಷ್ಟು ನೋಡಿರಿ. ಇವಾಗ ಎಲ್ಲನೂ ಪ್ಯಾಕ್ ಮಾಡಿ ಎತ್ತಿಟ್ನಿ. ಇವಾಗ ಬ್ಯಾಗು ಮೇಲ್ಗಡೆ ಇಟ್ಟಿದ್ನೆಲ್ಲ, ಸ್ವಲ್ಪ ಧೂಳಾಗಿತ್ತು, ಹಾಗಾಗಿ ಬಟ್ಟೆ ಎಲ್ಲನೂ ಒಳಗೆ ಹಾಕಿ ಇವಾಗ ಎಲ್ಲನೂ ಒರೆಸಿ ಇಡಾಕತ್ತೀನಿ. ಇನ್ನು ಎಲ್ಲ ರಾತ್ರಿ ಎಲ್ಲ ಕ್ಲೀನ್ ಮಾಡಿ ಮಲ್ಕೋಬೇಕು ನಾನು, ಯಾಕಂದ್ರೆ ಬೆಳಗ್ಗೆ ಎದ್ದ ತಕ್ಷಣ ಬರೀ ಸ್ನಾನ ಮಾಡಿ ಹೋಗುವಂಗಿರ್ಬೇಕು. ಪಾತ್ರೆ ತೊಳೆದು ಆಮೇಲೆ ಏನೇನು ಮೊಸರಿದ್ರೆ ಎಲ್ಲನೂ ಕಟ್ಟಿ ಇಟ್ನೆ ಅಂದ್ರೆ ನಮ್ಮ ಮನೆಯವ್ರು ಬೆಳಗ್ಗೆ ಕೆಲ್ಸಕ್ಕೆ ಹೋಗುವಾಗ ಅವರು ಕಸಕ್ಕೆ ಹಾಕಿ ಹೋಕ್ಕಾರು. ಹಾಗಾಗಿ ಸಂಜೆ ಮುಂದೆ ಒಂದು 7 ಗಂಟೆ ಅನ್ಗುಡ್ಕನ ನಾನು ಬಟ್ಟೆ ಪ್ಯಾಕಿಂಗ್ ಎಲ್ಲನೂ ಮುಗಿಸ್ಬಿಟ್ನಿ. ನಮ್ಮ ಮನೆಯವ್ರದ್ದು ಬ್ಯಾಗೆಲ್ಲ ಪ್ಯಾಕ್ ಮಾಡಿ ಇಟ್ಟೆ ನೋಡ್ರಿ, ಅಲ್ಲಿ ಬ್ಲೂ ಕಲರ್ ಕಾಣಿಸ್ತಿರ್ಬೋದು. ಅವರ ಇನ್ನೂ 4-5 ದಿವಸ ಬಿಟ್ಟು ಬರ್ತಾರೋ. ಅಂದ್ರೆ ನಾನು ಫ್ರೈಡೇ ಹೊಂಟಿದ್ನಿ, ಅವರ ನೆಕ್ಸ್ಟ್ ಬುಧವಾರ ಬರೋರಿದ್ದರು. ಅವ್ರದ್ದೆಲ್ಲ ಹೊಸ ಬಟ್ಟೆ, ಆಮೇಲೆ ಒಂದಷ್ಟು ಅವ್ರದ್ದು ಏನೇನು ಐಟಮ್ಸ್ ಇರ್ತೈತಲ್ಲ, ಬಾಚನ್ಕಿ ಆಗಿರ್ಬೋದು, ಆಮೇಲೆ ಬ್ರಷ್ಷು, ಈ ಥರದ್ದೆಲ್ಲನೂ ನಾನು ಬ್ಯಾಗ್ ಒಳಗೆ ಹಾಕಿಟ್ಬಿಟ್ಟಿದ್ನಿ. ಟೂತ್ ಬ್ರಷ್ ಅದು ಎಲ್ಲ ಎಕ್ಸ್ಟ್ರಾ ಇರ್ತಾವೆ ನಮ್ಮ ಮನೆಯೊಳಗೆ, ಹಾಗಾಗಿ ಅವ್ರಿನ್ನೂ ಬರುವಾಗೆಲ್ಲ ಹುಡ್ಕ್ಯಾಡ್ತಾರಂಥೇಳಿ ಎಲ್ಲ ಅವ್ರ ಬ್ಯಾಗ್ ಪ್ಯಾಕನ್ನು ಎಲ್ಲ ರೆಡಿ ಮಾಡಿ ಇಟ್ಟಿದ್ದೆ. ಅವ್ರು ಇವತ್ತು ಹೊಸ ಬಟ್ಟೆ ತೊಗೊಂಡು ಬಂದಿದ್ದರು, ಅದ್ರದ್ದೇನು ಐರನ್ ಕೆಲಸ ಏನಿರಲಿಲ್ಲಲ್ಲ, ಹಂಗೆ ಹೊಸ ಕವರಿಗೆ ತೆಗೆದು ಬ್ಯಾಗಿಗೆ ಹಾಕಿಬಿಟ್ಟಿದ್ದು ನೋಡಿರಿ. ಅವ್ರದ್ದು ಬ್ಯಾಗ್ ಪ್ಯಾಕ್ ಆಯಿತು. ಆಮೇಲೆ ನಂದೂ ಅಷ್ಟೆ ಬ್ಯಾಗೆಲ್ಲ ಪ್ಯಾಕ್ ಆಯಿತು. ಇನ್ನು ಮನೆ ಒಂದು ಸರಿ ಕಸ ಗುಡಿಸಿ ಕಿಚನ್ ಎಲ್ಲ ಕ್ಲೀನ್ ಮಾಡಿ ಊಟ ಮಾಡಿರ ಇವತ್ತು ಮುಗೀತು ನೋಡಿರಿ. ನಾಳೆ ಬೆಳಗ್ಗೆ ಬೇಗನೆ ನಾವು ಮನೆ ಬಿಡಬೇಕು, ಒಂದು 6 ಗಂಟೆ ಅನ್ಗುಡ್ಕ ಮನೆ ಬಿಡಬೇಕು. ಯಾಕಂದ್ರೆ ಕರೆಕ್ಟಾಗಿ 7 ಗಂಟೆಗೆ ಟ್ರೈನ್ ಬರೋದಿತ್ತು. ಹಾಗಾಗಿ ಬೇಗನೆ ಹೋಗಬೇಕು. ಬೇಗ ಹೋದೀವಿ ಅಂದ್ರೆ ಇಲ್ಲೇ ಯಲಹಂಕದೊಳಗೆ ನಾವು ಟ್ರೈನ್ ಹತ್ಬೋದು, ಇಲ್ಲಂತಂದ್ರೆ ಮೆಜೆಸ್ಟಿಕ್ವರೆಗೂ ಹೋಗಬೇಕು. ಅಲ್ಲಿಗೆ ಹೋಗಿ ಆಮೇಲೆ ಅಲ್ಲಿಂದ ಟ್ರೈನ್ ಹಿಡ್ಕೊಂಡು ಇಳಿದು ಹತ್ತಿ ಇದು ಮಾಡ್ಬೇಕಾಗ್ತತಿ, ಬ್ಯಾಗ್ ಹಿಡ್ಕೊಂಡು ಆಮೇಲೆ ಸಾನ್ವಿನ ಹಿಡ್ಕೊಂಡು. ಅದ್ರ ಬದಲು ಇಲ್ಲೇ ಯಲಹಂಕದಾಗ ನಾವು ಹತ್ತಿದ್ದೀವಿ ಅಂತಂದ್ರೆ ಮೈಸೂರುವರೆಗೂ ಒಂದೇ ಟ್ರೈನು. ಹಾಗಾಗಿ ಬೆಳಗ್ಗೆ ಬೇಗನೆ ಹೋದ್ರೆ ಆಯ್ತು ಅಂಥೇಳಿ ನಾನು ಬೆಳಗ್ಗೆನ ಹೋಗೋಕೆ ರೆಡಿ ಮಾಡ್ಕೊಂಡಿದ್ದೀನಿ ನೋಡಿರಿ. ಲಾಸ್ಟ್ ಟೈಮ ಮೆಜೆಸ್ಟಿಕ್ಕಿಗೆ ಹೋಗಿ ಅಲ್ಲಿಂದ ಹತ್ತಿ ಹೋಗಿದ್ವಿ, ಇಡೀ ದಿವಸ ಜರ್ನಿ ಆಗಿಬಿಟ್ಟಿತ್ತು. ಹಾಗಾಗಿ ಹೋಗಿ ಮುಟ್ಕೊಳಕ್ಕೆ ಒಂಥರ ಬೇಸ್ರ ಆದಂಗೆ ಆಗಿಬಿಟ್ಟಿತ್ತು. ಅದಕ್ಕೆ ಈ ಸರಿ ನಮ್ಮ ಮನೆಯಿಂದ ಯಲಹಂಕಗೆ ಏನು ಅಷ್ಟೊಂದು ದೂರ ಆಗಂಗಿಲ್ಲ, ಆಟೋದಲ್ಲಿ ಒಂದು 10-15 ನಿಮಿಷದೊಳಗೆ ಹೋಗ್ಬಿಡ್ಬೋದು ನಾವು. ಇಲ್ಲಿಂದ ಆಟೋ ಮಾಡ್ಕೊಂಡು ಹೋಗಿ ಅಲ್ಲಿಗೆ ಹೋಗಿ ನಾವು ಟ್ರೈನ್ ಹತ್ತಿದ್ದೀವಿ ಅಂತಂದ್ರೆ ಮುಗೀತು, ಡೈರೆಕ್ಟ್ ಮೈಸೂರು, ಮೈಸೂರಿಂದ ಮನೆಗೆ ಆಟೋ ಮಾಡ್ಕೊಂಡು ಹೋಗ್ಬೋದು. ಹಾಗಾಗಿ ಬೆಳಗ್ಗೆನ 7 ಗಂಟೆ ಟ್ರೈನಿಗೆ ನಾನು ಹೊಂಟೇನಿ.
ಈಗ ಊಟ ಮಾಡ್ಬೇಕು ನೋಡ್ರಿ. ಸಾಂಬಾರು ಬಿಸಿ ಮಾಡಕ್ಕಿಟ್ಟೇನಿ, ಇನ್ನು ರೈಸ್ ಕಷ್ಟಿಡ್ತೇನೆ. ಇಡ್ಲಿ ಒಂದು 4 ಹಾಕಾವು, ಸಾಲೋದಿಲ್ಲ, ಹಾಗಾಗಿ ರೈಸ್ ಕಟ್ಟ ಇಡ್ತೇನೆ. ಮತ್ತು ಊಟ ಮಾಡಿ ಪಾತ್ರೆನೂ ಭಾಳ ಇಲ್ಲ, ಪಾತ್ರೆ ಅಷ್ಟು ತೊಳೆದ್ನಿ ಅಂದ್ರೆ ಇವತ್ತೆಲ್ಲ ಕೆಲಸ ಮುಗೀತು ನೋಡ್ರಿ. ಎಲ್ಲ ಕಿಚನ್ ಎಲ್ಲ ಕ್ಲೀನ್ ಮಾಡಿ ಎಲ್ಲ ಏನೇ ಇದ್ದರೂ ಮುಸ್ರಿ ಎಲ್ಲ ಚೆಲ್ಲಿ ಒಂದು ಕಡೆ ಹಾಕಿಟ್ನಿ ಅಂದ್ರೆ ನಮ್ಮ ಮನೆಯವ್ರು ನಾಳೆ ಡಸ್ಟ್ಬಿನ್ಗೆ ಹಾಕ್ತಾರೋ. ಎಲ್ಲನೂ ಕ್ಲೀನ್ ಮಾಡಿ ತೊಳೆದ ಮಲ್ಕೋಬೇಕು. ಸ್ವಲ್ಪ ಬೇಗನೆ ಮಲ್ಕೋತೀನಿ, ಯಾಕಂದರೆ ಬೆಳಗ್ಗೆ 4 ಗಂಟೆಗೆ ಏಳಬೇಕಲ್ಲ. ಹಾಗಾಗಿ ಈಗ ಬೇಗ ಊಟ ಮಾಡಿಕೊಂಡು ಬೇಗ ಮಲ್ಕೊಂಡ್ಬಿಡ್ತೀನಿ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅಂತ ಅಂದ್ಕೊಳ್ತೀನಿ. ಅಲ್ಲಲ್ಲೇ ಕೆಲಸದ ಮಧ್ಯದಲ್ಲಿ ಒಂದು ಸ್ವಲ್ಪ ವೀಡಿಯೋಸ್ನ ಮಾಡ್ಕೊಳಕ್ಕೆ ಟ್ರೈ ಮಾಡಿದ್ನಿ.
ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು ನಮ್ಮ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ಎಲ್ಲ ನೋಡಿರಿ. ನಾನು ಡೈಲಿ ವೀಡಿಯೋಸ್ ಅಪ್ಲೋಡ್ ಮಾಡೋಕೆ ಟ್ರೈ ಮಾಡ್ತೀನಿ. ಮಿಸ್ ಮಾಡ್ದಂಗೆ ವೀಡಿಯೋಸ್ ನೋಡಿರಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಮುಗ್ಸಾಕತ್ತೀನಿ. ಮತ್ತೆ ಸಿಗ್ತೀನಂತ ನಾಳಿನ ಮತ್ತೊಂದು ಹೊಸ ಬ್ಲಾಗಲ್ಲಿ. ಅಲ್ಲಿವರೆಗೂ ಬಾಯ್.